ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ನಾವು ಊರಿಗೆ ಹೋಗಿದ್ವಿ. ಅಲ್ಲಿ ಗುಂಡ್ಲುಪೇಟೆಗೆ ಹೋಗಿದ್ವಿ. ಅಲ್ಲಿ ನಿಯರೆಸ್ಟ್ ಟೂರಿಸ್ಟ್ place ಎಲ್ಲ ನಾವು ನೋಡಿದ್ದೀವಿ. ಆದರೆ ಎರಡು place ಮಾತ್ರ ಯಾವಾಗಲೂ ಹೋಗಬೇಕು ಅಂದರೆ ಹೋಗೋಕ್ಕೆ ಆಗ್ತಿರಲಿಲ್ಲ. ಇವತ್ತು ಅದೇ ಒಂದು ಎರಡು ಪ್ಲೇಸ್ನ ನೋಡ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ವಿ. ಅದು ಕನಕಗಿರಿ ಬೆಟ್ಟ. ಇದು ಕನಕಗಿರಿ ಬೆಟ್ಟ ಗುಂಡ್ಲುಪೇಟೆಯಿಂದನೂ ಹೋಗ್ಬೋದು, ಅದರಿಂದ ಬೇಗೂರು ಅಂತ ಸಿಗುತ್ತೆ. ಅಲ್ಲಿಂದ ತರ್ಟಿ ಸೆವೆನ್ ಕಿಲೋಮೀಟರ್ ಆಗುತ್ತೆ. ಇದು ಮಲೆಯೂರು ಅಂತ ಇದೆ, ಅಲ್ಲಿರೋದು ಇದು ಕನಕಗಿರಿ ಬೆಟ್ಟ. ಈ ಬೆಟ್ಟದ ವಿಶೇಷತೆ ಏನು ಅಂದರೆ, ಈ ಬೆಟ್ಟಕ್ಕೆ ಹೋದರೆ ಕಾಳಸರ್ಪ ದೋಷ ಏನೇ ಇದ್ದರೂ ನಿವಾರಣೆ ಆಗುತ್ತಂತೆ. ಆದರೆ ನಾವು ಒಂದು ಸಲನೂ ಹೋಗಿರಲಿಲ್ಲ, ನೋಡ್ಕೊಂಡು ಬರೋಣ ಹೇಗಿದೆ ಅಂದ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀವಿ. ನೀವು ಬನ್ನಿ, ಕನಕಗಿರಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಬರೋಣ. ಮೊದಲು ಇಲ್ಲಿ ಎಂಟ್ರಿ ಬಾಹುಬಲಿದು ಮೂರ್ತಿ ಇದೆ ಆ ಬೆಟ್ಟಕ್ಕೆ ಹೋಗಬೇಕಾದಾಗ. ನೆಕ್ಸ್ಟ್ ಆ ಬೆಟ್ಟಕ್ಕೆ ಹೋಗ್ಬೇಕು ಅಂದರೆ ಫಸ್ಟು ಅಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆನೂ ಸಹ ಇದೆ, ಹೋಗಿ ಸ್ಟೇ ಆಗೋರು ಸಹ ಸ್ಟೇ ಆಗ್ಬೋದು. ನಾವು ಹೋಗಿ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ ಮೊದಲು ಟಿಕೆಟ್ ತೊಗೋಬೇಕು. ಟಿಕೆಟ್ ತಗೊಂಡು ನಂತರ ಬೆಟ್ಟಕ್ಕೆ ಹೋಗ್ಬೋದು. ಬೆಟ್ಟಕ್ಕೆ ಹೋಗೋದಕ್ಕೆ ಮೆಟ್ಲುಗಳು ಸಹ ಇದ್ದಾವೆ, ಮೆಟ್ಲುಗಳ ಮುಖಾಂತರನೂ ಸಹ ಹೋಗ್ಬೋದು, ಇಲ್ಲಾಂದರೆ ಗಾಡಿ ಸಹ ಬರುತ್ತೆ. ನೋಡಿ, ಈ ಬೆಟ್ಟಕ್ಕೆ ಬಂದ್ವಿ ನಾವು. ಇದು ಎಂಟ್ರೆನ್ಸು. ಹೋಗಿ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಒಳಗಡೆ ಹೋಗ್ಬೋದು. ಅಲ್ಲೆಲ್ಲ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇದೆ ಇನ್ನು ದೇವಸ್ಥಾನದ್ದು. ಈಗ ಒಳಗಡೆ ಹೋದರೆ ಫಸ್ಟ್ ಸಿಗೋದಿಲ್ಲಿ ನಾಗರ ಕಲ್ಲು. ಈ ಇಲ್ಲಿ ನಾಗರ ಕಲ್ಲು ಕೆತ್ತನೆ ಮಾಡಿರೋದು. ಕಾಳಸರ್ಪದೋಷ ಏನೇ ಇದ್ದರೂ ತುಂಬ ವಿಶೇಷ ಪೂಜೆ ನಡೆಯುತ್ತಂತೆ. ಇಲ್ಲಿ ಯಾರಾದರೂ ಕಾಳಸರ್ಪದೋಷ ಇದ್ದರೆ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಇದು ಜೈನ ಧರ್ಮಕ್ಕೆ ದೇ ಸೇರಿರುವಂಥ ದೇವಾಲಯ. ಇಲ್ಲಿ ಕೂಷ್ಮಾಂಡಿನಿ ದೇವಿ, ಏಕನಾಥೇಶ್ವರ ದೇವರಿದ್ದಾರೆ. ಅವರಿಗೂ ಸಹ ನಾವು ಪೂಜೆ ಎಲ್ಲ ಮುಗಿಸಿ ಇಲ್ಲಿ ವಿಶೇಷ ಪೂಜೆ ನಡೀತಾ ಇತ್ತು ನಾಳೆಗೆ. ಏಕೆಂದರೆ ಕಾಳಸರ್ಪದೋಷ ಇರೋರು ಬುಕ್ ಮಾಡ್ಕೊಂಡು ಬಂದು ಇಲ್ಲಿ ಪೂಜೆ ಮಾಡಿಸ್ತಾರಂತೆ. ಅದಕ್ಕೆ ಯಾರಾದರೂ ಕಾಳಸರ್ಪದೋಷ ಇದ್ದರೆ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಬೋದು. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದರೆ ಆ ಊರು ಕೆಳಗಿನ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಒಳಗಡೆ ದೇವಸ್ಥಾನಕ್ಕೆ ಹೋಗುವಂಥ ಎಂಟ್ರಿ. ಇದು ಗೋಪುರ. ಬೆಟ್ಟದಿಂದ ಹೊರಗಡೆ ಬಂದರೆ ಗೋಪುರ ಕಾಣಿಸುತ್ತೆ. ಮತ್ತು ಮೆಟ್ಲುಗಳು ಸಹ ಇದ್ದಾವೆ. ಇಲ್ಲಿ ಮೆಟ್ಲುಗಳ ಮುಖಾಂತರನೂ ಸಹ ಹತ್ಕೊಂಡು ಬರ್ಬೋದು. ನಾವು ಬಿಸಿಲು ತುಂಬ ಬಿಸಿಲಿತ್ತು. ಇಲ್ಲಿಗೆ ಮಳೆಗಾಲದ ಟೈಮಲ್ಲಿ ಹೋಗಬೇಕು, ತುಂಬ ಚೆನ್ನಾಗಿರುತ್ತೆ ವ್ಯೂಸು ನೋಡೋದಕ್ಕೆ. ಈಗ ಬಿಸಿಲಾಗಿರೋದ್ರಿಂದ ಮರ ಗಿಡಗಳು ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ನೋಡಿ, ತುಂಬ ಚೆನ್ನಾಗಿದೆ ವ್ಯೂಸು ಬೆಟ್ಟದ ಮೇಲಿಂದ ನಿಂತ್ಕೊಂಡು ನೋಡ್ತಾ ಇದ್ದರೆ.
ನಾವು ಹಂಗೆ ಕನಕಗಿರಿ ಬೆಟ್ಟನ ನೋಡಿಕೊಂಡು ನೆಕ್ಸ್ಟ್ ಬಂಡೀಪುರ ಫಾರೆಸ್ಟಲ್ಲಿರುವಂಥ ಮಹದೇಶ್ವರ temple ಗೆ ಹೋಗೋಣ ಅಂದ್ಕೊಂಡ್ವಿ. ಮಹದೇಶ್ವರ temple ಗೆ ಹೋಗಬೇಕು ಅಂದರೆ ಬೇಗೂರಿಂದಲೇ ಫಾರ್ಟಿ ಕಿಲೋಮೀಟರ್ಸ್ ಆಗುತ್ತೆ. ನಾವು ಜರ್ನಿನೇ ಜಾಸ್ತಿ ಮಾಡಬೇಕಾಗುತ್ತೆ. ಈ ಎರಡು place ಒಂದು ದಿನಕ್ಕೆ ಸಾಕಾಯಿತು ನಮಗೆ. ಇಲ್ಲಿಗೆ ನಾವು ಫಾರೆಸ್ಟಿಗೆ ಹೋಗಬೇಕು ಅಂದರೆ ಅಲ್ಲಿ ನಾವು ಓನ್ ವೆಹಿಕಲ್ ಹೋಗೋ ಹಾಗಿಲ್ಲ. ಅಲ್ಲಿಗೆ ಹೋದರೆ ಅಲ್ಲಿ ಚೆಕ್ ಪೋಸ್ಟ್ ಇರುತ್ತೆ, ಅಲ್ಲಿಂದ ಒಂದು ಗೌರ್ನಮೆಂಟ್ ಬಸ್ ಇರುತ್ತೆ. ನಾವು ಹೋಗಿ ಕಾ ಪಾರ್ಕಿಂಗ್ ಮಾಡಿ ಗಾಡಿ ಎಲ್ಲ ಗೌರ್ನಮೆಂಟ್ ಬಸ್ಸಲ್ಲೇ ಹೋಗಬೇಕು. ಅದು ಇಲ್ಲಿ ವಿಶೇಷ ಏನಂದರೆ ಇಲ್ಲಿ ನಾಲ್ಕೇ ದಿನ ಪೂಜೆ ನಡೆಯೋದು ಈ ದೇವಸ್ಥಾನಕ್ಕೆ. ಏಕೆಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಸೋಮವಾರ, ಶುಕ್ರವಾರ ಫೋರ್ ಡೇಸ್ ಅಷ್ಟೇ ಇಲ್ಲಿ ಪೂಜೆ ನಡೆಯೋದು. ಮಳೆಗಾಲ ಟೈಮಲ್ಲಿ ಹೋದರೆ ಜಿಂಕೆ, ಚಿರತೆ ಮತ್ತು ಟೈಗರು ಸಹ ಕಾಣಿಸುತ್ತಂತೆ. ಆದರೆ ನಮಗೆ ಬರೀ ಪಿಕಾಕ್ ಬಿಟ್ಟರೆ ಇನ್ಯಾವುದೂ ಅನಿಮಲ್ಸ್ ಕಾಣಿಸ್ಲಿಲ್ಲ ನಮಗೆ ಬಸ್ಸಲ್ಲಿ ಹೋಗ್ಬೇಕಾದಾಗ. ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ವಿಶೇಷತೆ. ಏಕೆಂದರೆ ಮಹದೇಶ್ವರ ಕಲ್ಲಿನ ಮೂಲಕ ಇಲ್ಲಿ ಉತ್ಪತ್ತಿಯಾಗಿರೋದು. ಅದರಿಂದ ಇಲ್ಲಿ ಮಹದೇಶ್ವರನ ತುಂಬ ಪೂಜೆ ಮಾಡ್ತಾರೆ. ಇಲ್ಲಿ ನೂರ ಎಂಟು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ನಾಲ್ಕು ಗಂಟೆ ಲಾಸ್ಟು ಬಸ್ಸು, ನಾಲ್ಕು ಗಂಟೆಗೆ ಅಲ್ಲಿ ದೇವಸ್ಥಾನದ ಅರ್ಚಕರು ಸಹ ನಮ್ಮ ಜೊತೆನೇ ಬಸ್ಸಲ್ಲಿ ಬಂದರು. ಯಾರೂ ಸಹ ಇರಲ್ಲ. ಸಂಜೆ ಆಯಿತು ಅಂದರೆ ಯಾರಿಗೂ ಎಂಟ್ರಿ ಇಲ್ಲ ಈ ಫಾರೆಸ್ಟ್ ಒಳಗಡೆ. ಇಲ್ಲಿ ಗೌರ್ನಮೆಂಟ್ ಬಸ್ಸಲ್ಲೇ ಹೋಗಬೇಕು. ಬಸ್ಸಲ್ಲಿ ಬಂದು ಆಮೇಲೆ ಏನಿದ್ರು ನಮ್ಮ ವೆಹಿಕಲಲ್ಲಿ ಬರಬೇಕಾಗುತ್ತೆ. ಇದು ಬಂಡೀಪುರ ಫಾರೆಸ್ಟಿಗೆ ಸೇರಿರುವಂಥ ದೇವಸ್ಥಾನ. ಇದು ಬೆಲ್ಲದಕುಪ್ಪೆ ಅಂತ ಊರಿಗೆ ಸೇರಿರುವಂಥ ದೇವಸ್ಥಾನ ಇದು. ಇದು ಬೇಗೂರಿಂದ ಫಾರ್ಟಿ ಕಿಲೋಮೀಟರ್ಸ್ ಆಗುತ್ತೆ. ತುಂಬ ಚೆನ್ನಾಗಿದೆ, ತುಂಬ ವಿಶೇಷ ಪೂಜೆ ಇಲ್ಲಿ. ಏಕೆಂದರೆ ಫಾರೆಸ್ಟ್ ಒಳಗಡೆ ಮಹದೇಶ್ವರ ಮೂರ್ತಿ ಮೂಡಿರೋದ್ರಿಂದ ಇಲ್ಲಿ ತುಂಬ ಜನ ನಂಬಿಕೆ ಇಟ್ಟು ಪೂಜೆ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು ಒನ್ ಡೇ ನಮ್ಮ ಈ trip. ದೇವಸ್ಥಾನ ಎಲ್ಲ ನೋಡಿಕೊಂಡು ಮತ್ತೆ ಗೌರ್ನಮೆಂಟ್ ಬಸ್ಸಲ್ಲಿ ನಾವು ರಿಟರ್ನ್ ಬಂದ್ವಿ. ಚೆನ್ನಾಗಿತ್ತು ಒನ್ ಡೇ trip. ಏಕೆಂದರೆ ಈ ಪ್ಲೇಸ್ಗಳೆಲ್ಲ ನಾವು ನೋಡಿರಲಿಲ್ಲ, ಅದರಿಂದ ಈ ಎರಡು ಪ್ಲೇಸ್ನ ಕವರ್ ಮಾಡ್ಕೊಂಡು ಬಂದ್ವಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.